ನಮಸ್ತೆ, ನಿಮ್ಮ ಹೆಸರು?
ಗೌತಮಿ ಅಂತ.
ಓಕೆ, ಗೌತಮಿ ಅವರೇ, ಗಣೇಶ ಹಬ್ಬ ಅಂತ ಬಂದಾಗ ನಿಮ್ಗೇನು ತುಂಬಾ ಇಷ್ಟ ಆಗುತ್ತೆ?
ಡ್ಯಾನ್ಸ್ ಇರುತ್ತೆ, DJ ಇರುತ್ತೆ, ಅದೆಲ್ಲ ತುಂಬ ಇಷ್ಟ ಆಗುತ್ತೆ ಹಬ್ಬದ ದಿನ.
ಸರ್, ಗಣೇಶ ಅಂದರೆ ಎಲ್ಲ ಊರಲ್ಲೂ ಗಣೇಶ ಕುಣಿಸ್ತಾರೆ, ಸೊ ಖುಷಿ ಆಗುತ್ತೆ.
ಓಕೆ.
ಯಾ.
ಓಕೆ, ಏನೆಲ್ಲ ಇಷ್ಟ ಆಗುತ್ತೆ?
ಸರ್, ಗಣೇಶ ಹಬ್ಬ ಅಂತ ಬಂದರೆ ಎಲ್ಲ ಹುಡುಗರೆಲ್ಲ ತುಂಬ ಖುಷಿ ಆಗ್ತಾರೆ, ಡ್ಯಾನ್ಸ್ ಮಾಡ್ತೀವಿ ಮತ್ತು ಕಲೆಕ್ಷನ್ ಮಾಡ್ತಾರೆ, ಮತ್ತು ನೈಟ್ ಆದರೆ ಫುಲ್ಲು ಡ್ಯಾನ್ಸ್ ಮಾಡ್ತಾರೆ, ಅದರಿಂದ ಫುಲ್ ಖುಷಿ ಆಗ್ತಾರೆ.
ಹಾಂ ಹಾಂ
ಮತ್ತು ಗಣೇಶನ ಬಿಡೋದು ಒಂದು ದೊಡ್ಡ ಪ್ರೋಗ್ರಾಮ್ ಇರುತ್ತೆ, ಸೊ ಅದೆಲ್ಲ.
ಓಕೆ.
ಏನಂದರೆ ತುಂಬ ಚೆನ್ನಾಗಿ ಹೊರಗಡೆ ಎಲ್ಲ ಗಣೇಶ ಕೂರಿಸಿರ್ತಾರೆ ಸರ್.
ಓಕೆ.
ನಮ್ಮ ಏರಿಯಾದಲ್ಲಿ ನಾವೇ ಕೂರಿಸ್ತೀವಿ, ಕಲೆಕ್ಷನ್ ನಾವೇ ಹೋಗ್ತೀವಿ, ಬೇರೆಯವರು ನಮ್ಮ ಹತ್ರ ಬರಲ್ಲ, ನಾವೇ ಕಲೆಕ್ಷನ್ಗೆ ಹೋಗ್ತೀವಿ.
ಹಾಂ. ಓಕೆ, ಹಾಂ, ಓಕೆ. ಇನ್ನೂ ಏನೆಲ್ಲ ಇಷ್ಟ ಆಗುತ್ತೆ?
ಇನ್ನು ಅಂದರೆ ಸರ್, ಬಿಡೋ ದಿನಕ್ಕೆ ಒಳ್ಳೆ ಮೆರವಣಿಗೆ ನಗಾರಿ ಹೊಡೆದು ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂಡೋಗಿ ನಗಾರಿ ಹೊಡೆದು ಬಿಡ್ತೀವಲ್ವ, ಅವತ್ತು ತುಂಬ ಖುಷಿ ಇರ್ತಾರೆ.
ಹಾಂ. ಓಕೆ. ಹಾಂ.
ಎಲ್ಲ ಹುಡುಗರು ಒಟ್ಟಿಗೆ ಸೇರ್ತೀವಿ ಅವತ್ತೊಂದು ದಿನಕ್ಕೆ.
ಓಕೆ. ಹಾಂ
ಗಣೇಶ ಹಬ್ಬ ಆ್ಯಕ್ಚುಲಿ ಎಲ್ಲರಿಗೂ ಸ್ಪೆಷಲ್. ನಾವು ಚಿಕ್ಕ ವಯಸ್ಸಿಂದನೂ ಕೂಡ ನಾವು ಚಿಕ್ಕವರಾಗಿದ್ದಾಗ ಹೊರ್ಗಡೆ ನಾವು ಗಣೇಶ ಕೂರಿಸ್ತಾ ಇದ್ದಿದ್ದು, ಕಲೆಕ್ಟ್ ಮಾಡ್ತಾ ಇದ್ದಿದ್ದು ದುಡ್ಡು.
ಹಾಂ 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 ಹಾಂ
ಎಸ್ಪೆಷಲಿ ಗಣೇಶಗಿಂತ ಗೌರಿ, because ನಾವು ಹುಡುಗಿರ ಹೆಣ್ಮಕ್ಳಾಗಿರೋದ್ರಿಂದ ಗೌರಿ ಹಬ್ಬ ಅಂದರೆ ಪ್ರತಿ ಮನೇಲೂ ಪಕ್ಕ ಬಟ್ಟೆ ತಗೊಡ್ತಾರೆ, ಬಳೆ ಫುಲ್ ಟ್ರೆಡಿಷ್ನಲ್ ಆಗಿ, ಮತ್ತು ಮೋದಕ ಮಾಡೋದು, ಮತ್ತು ನಾವು ಪ್ರಿಪೇರ್ ಆಗೋದು, ಬೆಳಿಗ್ಗೆ ಎದ್ದು ಬೇಗ ಸ್ನಾನ ಮಾಡಿ ಅಡುಗೆ ಮಾಡಿ ಪ್ರಿಪೇರ್ ಆಗೋದು, ಮತ್ತು ಸ್ವೀಟ್ಸ್ ಮಾಡ್ತಾರೆ.
ಹಾಂ ಹಾಂ. ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ
ಸೊ ಆ 3 ಡೇಸ್ ಆದಮೇಲೆ, actually we are born in brought up in city, but ಆದರೆ ನಾವು ಬಿಲಾಂಗ್ಸ್ ಟು ಹಳ್ಳಿ.
ಹಾಂ ಹಾಂ ಹಾಂ.
ಸೊ ಅಲ್ಲಿ ಇನ್ನೂ ಸ್ವಲ್ಪ ವೈಬ್ ಬೇರೆ ಇರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ, ಫುಲ್ ಕಸಿನ್ಸ್ ಎಲ್ಲ ಬರ್ತಾರೆ ಎಲ್ಲ ಕಡೆಯಿಂದ, ಬೇರೆ ಬೇರೆ ಕಡೆ ಇರೋ ಕಸಿನ್ಸ್ ಎಲ್ಲರೂ ಒಟ್ಟಿಗೆ ಬಂದು ಒಟ್ಟಿಗೆ ಸೇರ್ತೀವಿ ಈ ಹಬ್ಬದಲ್ಲಿ.
ಓಕೆ. ಹಾಂ ಹಾಂ. Very nice.
Ganapati ಹಬ್ಬ ಬಂದರೆ ಮೊದಲು ಊರಿಗೆ ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಫ್ಯಾಕ್ಟರ್.
ಓಕೆ.
ಇನ್ನೊಂದು ಒಟ್ಟಿಗೆ ಎಲ್ಲ ಫ್ಯಾಮಿಲಿ ಜೊತೆ ಬರ್ತೀವಿ ಅನ್ನೋದು.
ಹಾಂ
ಕೊನೆಯಲ್ಲಿ ಗಣಪತಿ ಬಿಡ್ಬೇಕಾದ್ರೆ ಡ್ಯಾನ್ಸ್ ಮಾಡ್ತೀವಲ್ಲ, that is the best part of the festival.
ಹಾಂ. Very nice, very nice.
Ganesha ಹಬ್ಬ ಬಂದಾಗ ನನಗೆ ಅಂದರೆ ಊರಲ್ಲೆಲ್ಲ ಗಣೇಶ ಕೂರಿಸೋದು, ಫ್ರೆಂಡ್ಸೆಲ್ಲ ಸೇರಿಕೊಂಡು ದುಡ್ಡು ಕಲೆಕ್ಟ್ ಮಾಡೋಂಥದ್ದು ಇರ್ಬೋದು, ಗಣೇಶ ತರೋದು, ಪ್ರಸಾದ ಮಾಡೋದು, ಪೂಜೆ ಮಾಡೋದು, ಗಣೇಶ ಬಿಡೋವರೆಗೆ ಎಲ್ಲ ಕಾರ್ಯಕ್ರಮಗಳು ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಸಾಯಂಕಾಲ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡೋದಿರ್ಬೋದು, ಎವ್ರಿಥಿಂಗ್.
ಹ್ಞೂ. ಓಕೆ, ಹಾಗೆ ಕಲೆಕ್ಷನ್ ವಿಷಯಕ್ಕೆ ಬಂದಾಗ ನೀವು ಕಲೆಕ್ಷನ್ಗೆ ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ?
ಹಾಂ, ಮಾಡಿದ್ದೀನಿ.
ಎಷ್ಟು ಮಾಡಿದ್ದೀರಾ?
ಜಾಸ್ತಿನಾ ಕಡಿಮೆನಾ?
<laughs> ಜಾಸ್ತಿ ಅಂದರೆ ಎಷ್ಟು ಮಾಡಿದ್ದೀರಾ?
ಜಾಸ್ತಿ ಅಂದರೆ ಒಂದು 200ವರೆಗೆ ಮಾಡಿದ್ದೀನಿ.
ಓಕೆ ಓಕೆ.
ಯಾ. ಕಡಿಮೆ ಅಂದರೆ ಒಂದು 20 ರುಪೀಸ್ ಮಾಡಿರ್ಬೋದು ಚಿಕ್ಕ ವಯಸ್ಸಿನಲ್ಲಿ.
ಹ್ಞೂ ಹ್ಞೂ. ಇನ್ನೇನೆಲ್ಲ ಇಷ್ಟ ಆಗತ್ತೆ?
ಗಣಪತಿ ಹಬ್ಬದಲ್ಲಿ ಮನೇಲಿ ನಾವು ಆ್ಯಕ್ಚುಲಿ ನಾಗರಕಲ್ಲಿಗೆ ಹಾಲು ಎರಿಯೋಂಥದ್ದನ್ನು ನಾವು ಅವತ್ತಿನ ದಿನ ಮಾಡ್ತೀವಿ.
ಹಾಂ ಹಾಂ. ಓಕೆ.
ಸೊ ಅದು ನನಗೆ ಇಷ್ಟ ಆಗುತ್ತೆ, ಮನೆಯವ್ರ ಜೊತೆಲೆಲ್ಲ ಸೇರಿ ಮಾಡೋಂಥದ್ದು.
ಹ್ಞೂ ಹ್ಞೂ
ಸೊ ಗಣಪತಿ ಕೂರ್ಸೋಂಥದ್ದು, ನಾವು ಗಣಪತಿ ಕಲೆಕ್ಷನ್ ಮಾಡೋಂಥದ್ದು, ಎಸ್ಪೆಷಲಿ ಸಾಯಂಕಾಲ ಸಾಂಗ್ ಹಾಕ್ಕೊಂಡು ಫುಲ್ ಡಿಸ್ಟರ್ಬ್ ಮಾಡೋದು ಏರಿಯಾಗೆ, ಅದು ಸಖತ್ ಮಜಾ ಮಾಡ್ತೀವಿ ನಮ್ಮ ಏರಿಯಾದಲ್ಲಿ, ಅದೊಂದು ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ. ಓ ಓಕೆ. ಹಾಂ ಹಾಂ.
ಸೊ ಮತ್ತು ನಾವೇ ಗಣಪತಿ ತೊಗೊಂಡು ಹೋಗ್ಬಿಟ್ಟು ಡ್ಯಾನ್ಸ್ ಮಾಡ್ಕೊಂಡೋಗಿ ಮುಳುಗಿ ಬಿಡೋಂಥದ್ದು, ಎವ್ರಿಥಿಂಗ್.
ಹ್ಞೂ. ಓಕೆ
ಮಾಡ್ತೀವಿ, ವರ್ಷ ವರ್ಷವೂ ಮಾಡ್ತೀನಿ.
ಓಕೆ. ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದೀರಾ ಮ್ಯಾಕ್ಸಿಮಮ್ ಅಂದರೆ?
1000 ಮಾಡ್ತೀವಿ.
1000 ಮಾಡಿದ್ದೀರಾ ಕಾಂಟ್ರಿಬ್ಯೂಷನ್?
ಹಾಂ, ಮಾಡ್ತೀವಿ.
Okay, very nice.
1000 ಮಾಡಿ ನಮ್ಮ ನಮ್ಮ ಏರಿಯಾ ಗಣೇಶಗೆ ಪ್ರಸಾದ ಮಾಡ್ತೀವಿ.
ತುಂಬ ಜನ ಕೇಳ್ಕೊಂಡು ಬರ್ತಾರೆ, ಚಿಕ್ಕ ಚಿಕ್ಕ ಹುಡುಗರೆಲ್ಲ ಬರ್ತಾರೆ ಸುಮ್ಮನೆ.
<laughs> Okay. ಹಾಂ.
ಹಾಂ ಸರ್, ಒಂದು ಕೊಟ್ಟಿದ್ದೀವಿ ಸರ್, ಒಂದು 50 ರುಪೀಸ್ ತನಕ.
50 ರುಪೀಸ್ ತನಕ ಕೊಟ್ಟಿದ್ದೀರಾ.
ಯಾ. ಹ್ಞೂ.
Very nice.
ಒಂದು 300 ರೂಪಾಯಿವರೆಗೂ ಮಾಡಿದ್ದೀವಿ.
ಮಾಡಿದ್ದೀರಾ.
ಮಾಡಿದ್ದೀವಿ.
Very nice.
Yes, of course ಮಾಡಿದ್ದೀವಿ, Contribution ಮಾಡಿದ್ದೀವಿ.
Okay.
ಮತ್ತು ಆ್ಯಕ್ಚುಲಿ ಕಾಂಟ್ರಿಬ್ಯೂಷನ್ ದುಡ್ಡು ಜೊತೆಗೆ ನಾವೇನು ಮಾಡ್ತಾಯಿದ್ವಿ, ನಮ್ಮ ಮನೇಲಿ ಆ್ಯಕ್ಚುಲಿ ನಮ್ಮದು ಜಾಯಿಂಟ್ ಫ್ಯಾಮಿಲಿ ಇತ್ತು.
ಹಾಂ ಹಾಂ
ಸೊ ನಾವು ಏನು ಮಾಡ್ತಾ ಇದ್ವಿ ಅಂದರೆ, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳೆಲ್ಲರೂ, ನನ್ನ ಕಸಿನ್ಸ್ ಎಲ್ಲರೂ ಹುಡುಗರೇ ಇದ್ದರು.
ಹಾಂ ಹಾಂ.
ಸೊ ಅವರೆಲ್ಲ ಗಣೇಶ ಕೂರಿಸ್ತೀನಿ ಅಂತ ಅಂದರೆ ನಾವೇನು ಮಾಡ್ತಾಯಿದ್ವಿ, ಫುಡ್ ಪ್ರಿಪೇರ್ ಮಾಡಿ ಅಲ್ಲಿ ಕೊಡ್ತಾಯಿದ್ವಿ.
ಓಕೆ ಓಕೆ ಹಾಂ ಹಾಂ.
ಮತ್ತು ಇನ್ನೂ ಕೂಡ ಇದೆ, ಪ್ರತಿದಿನ ಚಿಕ್ಕ ಚಿಕ್ಕ ಮಕ್ಕಳೆಲ್ಲರೂ ಅವರೆಲ್ಲ ಶ್ಲೋಕ ಹೇಳ್ತಾರೆ ನಮ್ಮ ಊರಲ್ಲಿ ಗಣೇಶ ಹಬ್ಬ ಇದ್ದಾಗ.
ಹಾಂ ಹಾಂ. ಓ ನೈಸ್. ಹಾಂ ಹಾಂ. ಹಾಂ ಹಾಂ.
ಹನುಮಾನ್ ಚಾಲೀಸಾನೂ ಹೇಳ್ತಾರೆ, ಗಣೇಶಂದೆಲ್ಲ ಇದು ಹೇಳ್ತಾರೆ, ಮತ್ತು ಗೇಮ್ಸ್ ಆಡಿಸ್ತಾರೆ.
ವಾವ್. ಹಾಂ ಹಾಂ.
ಸೊ ಅದು ಸ್ಪೆಷಲ್.
ವಾವ್.
ಕಂಪೇರ್ ಟು ಸಿಟಿ, ಹಳ್ಳಿಯಲ್ಲಿ ವೈಬ್ ಚೆನ್ನಾಗಿರುತ್ತೆ ಹಬ್ಬ.
ಹಾಂ. ವೈಬ್ ಚೆನ್ನಾಗಿರತ್ತಂತ. Very nice, very nice.
ನಮ್ಮ ಲೇಔಟಲ್ಲಿ ತುಂಬ ಜನ ಕೂರಿಸ್ತಾರೆ.
ಹಾಂ ಹಾಂ.
ಆ್ಯಂಡ್ ಈ ಸಲ ಚಿಕ್ಕ ಚಿಕ್ಕ ಮಕ್ಕಳು ಸ್ಟಾರ್ಟ್ ಮಾಡಿದ್ದಾರೆ, new gang has started, so ಅದಕ್ಕೆ ನಾನು ದುಡ್ಡು ಕೊಟ್ಟಿದ್ದು.
okay. ಹಾಂ ಹಾಂ. Very nice, very nice.
yeah.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.